ಮೊಟ್ಟೆ ದೋಸೆ, ಇದು ಸೆಟ್ ದೋಸೆನೂ ಹಾಕ್ತೀಯಣ್ಣ?
ಅಣ್ಣ, ನಿನ್ಗೆ ಯಾವ ಬೇಕಣ್ಣ ಹೇಳಣ್ಣ.
ನಾನು ಕೇಳದ್ದಪ್ಪ, ಸೆಟ್ ದೋಸೆ ನೋಡಿರ್ಲಿಲ್ಲ.
ಅಣ್ಣ, ನೋಡ್ ನೋಡ್ಕಣ ಅಣ್ಣ, ಇದೆ ಸರ್ ದೋಸೆ ಅಣ್ಣ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ನಮಸ್ಕಾರ ಸ್ನೇಹಿತರೆ, ನಮ್ಮ ದಿನಚರಿಗೆ ನಿಮ್ಗೆ ಸ್ವಾಗತ ಸುಸ್ವಾಗತ. ನೋಡ್ಬೋದು, ಒಂದ್ ಕಡೆ ಆಲೂಗಡ್ಡೆ ಪಲ್ಯಕ್ಕೆ ಗೊಜ್ಜು ರೆಡಿ ಮಾಡಿ ಮಡಗಿದ್ರೆ, ಬಾತ್ ಮಾಡಕ್ ಒಂದು ಪಾತ್ರೆ, ಆಲೂಗಡ್ಡೆ ಇನ್ನು ಬೇಯ್ತಿದೆ. ಆನಂತರ ಬೆಳಗಿನ ವಾತಾವರಣನ ನೋಡ್ಬೋದು ಸ್ನೇಹಿತರೆ, ಯಾವ ರೀತಿಯಾಗಿದೆ ಅಂತ. ಇವತ್ತು ನಾವು ಕ್ಯಾಪ್ಸಿಕಮ್ ಬಾತ್ ಮಾಡೋಣ ಅನ್ಕೊಂಡೆ ಸ್ನೇಹಿತರೆ, ಅದನ್ನ ರೆಡ್ ಕಲರ್ ಅಲ್ಲಿ ಮಾಡೋಣ ಅನ್ಬಿಟ್ಟು ಮಾಡ್ತಾ ಇದ್ದೀವಿ. ಬ್ಯಾಡ್ಗೆ ಪುಡಿ, ಚಿಲ್ಲಿ ಪೌಡರ್ ಹಾಕಿ ಅಚ್ಚುಕಟ್ಟೆಗೆ ಮಾಡಿರ್ತೀವಿ. ತೋರಿಸ್ತೀನಿ ಯಾವ ರೀತಿಯಾಗಿ ಮಾಡಿದೀನಿ ಅನ್ನೋದು ಕೂಡ ನೋಡ್ಬೋದು. ಫೈನಲ್ ಆಗಿ ಟೊಮೊಟೊ ಹಣ್ಣು, ಉಪ್ಪು ಎಲ್ಲ ಹಾಕಿ ಬೇಯಕ್ಕೆ ಬುಟ್ಟ ಸ್ನೇಹಿತರೆ. ಆನಂತರ ಕಾಫಿ ಕೇಳಿದವ್ರಿಗೆ ಕಾಫಿ. ಬೆಳಗಿನ ವಾತಾವರಣ ಕೂಡ ತುಂಬಾ ಚೆನ್ನಾಗಿ ಬೆಳಕಾಗ್ತಿತ್ತು. ಸೂರ್ಯನ ಆಗಮನ ಯಾವ ರೀತಿಯಾಗಿದೆ ನೋಡಿ.
ದಿನ ಬೆಳಗೋ ಆ ಸೂರ್ಯನ ಆರಂಭದ.
ಸೂರ್ಯನ ಆರಂಭ ಆಯ್ತು ಅಂದ್ಮೇಲೆ ಇನ್ನೇನಿದೆ ಕೆಲಸ? ಬಾತು ದಮ್ಮು ಕಟ್ಟಿದೀವಿ. ಅನಂತರ ಬೇರೆ ಕೆಲಸಗಳನ್ನ ಮಾಡೋಣ ಅಂತಿದೆ. ಹಾಗೆ ವಿಡಿಯೋ ಮಾಡ್ತಿದೆ. ಆ, ಹಾಗೆ ಪವನ್ ಅವ್ರು ಬಂದಿದ್ರು. ಪವನ್ ಅವರು ಬೆಂಕಿ ಕೈ ಕಳ್ತಾ ಇದಾರೆ. ದರ್ಶನ್ ಅವರು ಇದ್ರು, ದರ್ಶನ್ ಕೂಡ ಅವ್ರ ಪಾಡ್ಗೆ ಅವ್ರು ನಿಂತಿದ್ದಾರೆ. ಕಾಫಿ ಕೇಳಿದ್ರು, ಕಾಫಿ ಕೊಟ್ಬಿಟ್ಟೆ. ಆನಂತರ
ಆಯ್ತು, ಆಮೇಲೆ.
ದೇವರಿಗೆ ಒಂದು ದೋಸೆ ಕೆತ್ ಮಾಡಿದೆ, ಪ್ಯಾಟರ್ನ್ ಕೂಡ ರೆಡಿ ಇತ್ತು. ಅನಂತರ ಕ್ಯಾಪ್ಸಿಕಮ್ ಬಾತ್ ಕೂಡ ರೆಡಿ ಇದೆ, ಯಾವ ರೀತಿಯಾಗಿ ಅಂತ ನೋಡ್ಬೋದು ಸ್ನೇಹಿತರೆ. ಅನಂತರ ಕಾಂಬಿನೇಷನ್ ಗೆ ಮೊಸರು ಬಜ್ಜಿ, ಚಟ್ನಿ. ಆನಂತರ ಇದಕ್ಕೆಲ್ಲ ಒಂದು ಕಾಂಬಿನೇಷನ್ ಆಗಿ ಬಿಸಿ ಬಿಸಿ ಬೋಂಡ ಇದ್ರೆ ಎಷ್ಟು ಚೆನ್ನಾಗಿರುತ್ತಲ್ವಾ? ನೋಡ್ಬೋದು ಸ್ನೇಹಿತರೆ, ಒಂದ್ ಕಡೆ ಬೋಂಡ ಹಾಕ್ತಿದ್ರೆ, ಒಂದ್ ಕಡೆ ದೇವರು ಹಾಕ್ತಿರುವಂತ ದೋಸೆನ ಎತ್ತಿ ಮಡ್ಗೆ. ಇವತ್ತಿನ ಬೆಳಗ್ಗೆನೆ ಆರ್ಡರ್ ಬಂದಿರುವುದು ಮೊಟ್ಟೆ ದೋಸೆ ಸ್ನೇಹಿತರೆ. ನೋಡ್ಬೋದು, ಬೆಳ್ ಬೆಳಗ್ಗೆ ಮೊಟ್ಟೆ ದೋಸೆ ಆರ್ಡರ್ ಬಂದೈತೆ. ಅದನ್ನು ಕೂಡ ಅಚ್ಚುಕಟ್ಟಾಗಿ ಹಾಕಿ ಕೊಟ್ಟೆ. ಹೊರಗಣ ಕೂಡ ಹಾಗೆ ಒಂದು ವಿಡಿಯೋನ ಮಾಡ್ಕೊಂಡೆ ಸ್ನೇಹಿತರೆ. ಆನಂತರ ಮತ್ತೆ ದೋಸೆಗಳ ಅವಳಿನೇ ಜೋರಾಗಿದೆ ಇವತ್ತು, ನೋಡ್ಬೋದು. ಮತ್ತೆ ಒಂದು ನಾಲ್ಕು ಮೊಟ್ಟೆ ದೋಸೆಗಳು ಬಂದಿದ್ದು, ಅವನು ಕೂಡ ಹಾಕಿ ಅಚ್ಚುಕಟ್ಟಾಗಿ ರೋಸ್ಟ್ ಮಾಡ್ತಾ ಇದೀನಿ. ಯಾವ ರೀತಿಯಾಗಿದೆ, ಎಷ್ಟು ಚೆನ್ನಾಗಿದೆ ಅನ್ನೋದು ಕೂಡ ನೋಡ್ಬೋದು. ಟೋಟಲ್ ನಾಲ್ಕು ಮೊಟ್ಟೆ ದೋಸೆನ ಹಾಕ್ತಾ ಇದೀನಿ. ಆನಂತರ ಮತ್ತೆ ಬಂದದ್ದೇ ದೋಸೆ, ಮೊಟ್ಟೆ ದೋಸೆ ಬಂದಿದೆ. ಮೂರ್ ಮೊಟ್ಟೆ ದೋಸೆ ಬಂದಿದೆ. ಕಂಟಿನ್ಯೂಟಿಗೆ ಇವತ್ತು ಮೊಟ್ಟೆ ದೋಸೆ ಆರ್ಡರ್ಗಳು ಬರ್ತಾ ಇದೆ. ಅದನ್ನ ಕೂಡ ತುಂಬಾ ಅಚ್ಚುಕಟ್ಟಾಗಿ ಹಾಕಿ ಬೇಯಿಸಿ ರೆಡಿನ ಮಾಡಿ ಕೊಡ್ತಾ ಇದ್ದೀನಿ. ನೋಡ್ಬೋದು ಸ್ನೇಹಿತರೆ, ಎಷ್ಟು ಅದ್ಭುತವಾಗಿದೆ, ತುಂಬಾ ಚೆನ್ನಾಗಿದೆ ಅನ್ನೋದ. ಹೋಟೆಲ್ ಹೊರಗಡೆ ಆದ್ರೂ ಕೂಡ ತುಂಬಾನೇ ಜನ ಚೆನ್ನಾಗಿತ್ತು ಇವತ್ತು. ಅದನ್ನು ಕೂಡ ವಿಡಿಯೋನ ಮಾಡ್ಕೊಂಡು, ಹಾಗೆ ಆರ್ಡರ್ಗಳು ಬಂದು ಆರ್ಡರ್ಗಳನ್ನು ಹಾಕೊಂಡು ನೋಡ್ಬೋದು ಸ್ನೇಹಿತರೆ. ಆನಂತರ ಖಾಲಿ ದೋಸೆಗಳು ಪಾರ್ಸಲ್ ಬಂದಿದ್ದು ಜಾಸ್ತಿ, ಅವನು ಕೂಡ ಹಾಕೊಳ್ತಾ ಇದೆ. ಖಾಲಿ ದೋಸೆ ಬಂದಿದ್ದು ನೋಡ್ಬೋದು. ಖಾಲಿ ದೋಸೆ ಎಷ್ಟು ಚೆನ್ನಾಗಿ ಬೇಯಿಸಿದೆ. ಪಾರ್ಸಲ್ ದೋಸೆ ಇದ್ದು, ಇಡ್ಲಿ ಕೂಡ ಬೇಗ ಖಾಲಿ ಆಗಿತ್ತು. ಆನಂತರ ಖಾಲಿ ದೋಸೆ ಆರ್ಡರ್ಗಳನ್ನು ಹಾಕಿ ಅಚ್ಚುಕಟ್ಟಾಗಿ ಕೊಡ್ತಾ ಇದೆ ಆರ್ಡರ್ಗಳು. ಫೈನಲ್ ಆಗಿ ನಾವು ಕೂಡ ನಾಷ್ಟ ಮಾಡಿ ನಮ್ಮ ದಿನಚರಿಯ ಮುಗಿಸುವ ಸಮಯ ಇನ್ನೇನು ಹತ್ರದಲ್ಲಿತ್ತು. ಹೋಗಿ ಗ್ಯಾಪ್ ಅಲ್ಲಿ ನಾಷ್ಟನ ಮಾಡ್ಕೊಂಡ ಸ್ನೇಹಿತರ. ಪಾರ್ಸಲ್ ದೋಸೆಗಳು ಇದೆ ನೋಡಿ ಯಾವ ರೀತಿಯಾಗಿದೆ ಅಂತ. ಆನಂತರ ಮತ್ತೆ ಮೊಟ್ಟೆ ದೋಸೆಗಳು ಬಂದಿದ್ದು, ಮೊಟ್ಟೆ ದೋಸೆ, ಸೆಟ್ ದೋಸೆ ಇದ್ದು, ಅವನು ಕೂಡ ಹಾಕಿ ಇವತ್ತಿನ ನಮ್ಮ ದಿನಚರಿಯ ಮುಗಿಸೋಣ, ಇನ್ನೇನಿಲ್ಲ ಅನ್ಬಿಟ್ಟು ನಾಷ್ಟ ಎಲ್ಲ ಫುಲ್ ಫೈನಲ್ ಆಗಿ ಬಳದ್ಬಿಟ್ಟಿದ್ರು. ಅಚ್ಚುಕಟ್ಟಾಗಿ ಆದಂತ ನಾಷ್ಟ ಖಾಲಿ ಆಗಿದೆ, ಇಡ್ಲಿದು ಖಾಲಿ ಆಗಿದೆ. ಪಾತ್ರೆ ತೊಳೆದು ನಮ್ಮ ಮನೆ ಕಡೆ ಇವತ್ತು ಹೋದ. ಇವತ್ತಿನ ನಮ್ಮ ದಿನಚರಿ ಇಷ್ಟೇ. ಮತ್ತೆ ಸಿಗೋಣ ನಾಳೆ ಬಿರಿಯಾನಿ ಜೊತೆ.
ಅಷ್ಟೇ.